ಬೋರ್ಡ್ ಇಲ್ಲದ ಬಸ್ಸ ಯಾರು ಬೇಕಾದವ್ರು ಹತ್ತಾರತ್ರಿ ಅದಕ್ಕೆ.
ಏ ಬೋರ್ಡ್ ಇರ್ಲಿಲ್ಲ ಅಂದ್ರೆ ಯಾರು ಹತ್ತಂಗ ಇಲ್ಲ.
ಬೋರ್ಡ್ ಇರ್ಲಿಕ್ಕಂದ್ರ ಆ ಬಸ್ಸಿಗೆ ಯಾರು ಕಾಲಿಡಂಗಿಲ್ಲ.
ಇದು ಎಲ್ಲಿ ಹೋಗಂಕ,
ಆದ್ರೆ ಎಲ್ಲಿ ಹೋಗಿ ಹತ್ತತಿ ಅದ್ರ ಅಂತರಂಗಿಲ್ಲ.
ಎಲ್ಲಿ ಯಾವ್ರಿ ಹೋಗಂಕ ಬರೇ ಅದಕ್ಕೆ ಹತ್ತ ನೀವು. ಬೋರ್ಡ್ ಯಾವ್ದು ಇಲ್ಲ ನೋಡಿ ಅದಕ್ಕೆ ಹತ್ತ ನೀವು.
ಆ ಬೋರ್ಡ್ ಯಾವ ಇಲ್ಲದ್ರ ಅದಕ್ಕೆ ಹತ್ತಿ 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 ಹಿಂಗೆ ಉಬ್ಬಿ ಕೂತ ನೋಡ್ರಿ ಅವ.
ಹೆಣ ಉಬ್ಬಿದಂಗ.
ಇದು ರೊಟ್ಟಿ ಬಡ್ದವ್ರ ಗತ್ಲೆ ಹತ್ತು ನೋಡ್ರಿ ಡಪ್ ಹೋದ ನೋಡ್ರಿ. ತಿರುಗು ಚಟ ಐತಿ ಅವಂಗ, ಕುಂಡ್ರು ಚಟ ಇಲ್ಲ.
ಒಟ್ಟ ಕುಂಡ್ರ ಬಿಡಂಗಿಲ್ಲ ಅವಾಗ.
ಅದು ಎದಕ್ಕೆ ಕುಂಡ್ರು ಗುಡಂಗಿಲ್ಲ ಅದು ನಿನಗೆ ಗೊತ್ತಿಲ್ಲ.
ಹಾಂ, ದಗದ ಬೇರೆ ಐತೆ ಅದು.
ಅವೆಲ್ಲ ಕುಂಡ್ರಬೇಕತ್ತಾನ ಖರೆ, ಒಳಗೆ ಕುಂಡ್ರು ಗುಡಂಗಿಲ್ರಿ ಅದು.
ಹಾಂ, ಕುಂಡ್ರ ಬಿಡಂಗಿಲ್ಲ, ಮುಕ್ಕಳ್ಯಾಗ ಮೂಲದೈತಿ.
ಒಳಕ್ಕೆ ತೋತಿ ಅದು ಒಂದೇ ಜಾಗನ್ಯಾಗ ಕೂತ್ರ. ಏನೋ ಮೌಲಾಕಕ್ಕ, ನಾ ಏನು ಹೇಳತ್ತೀನಿ, ನೀ ಏನು ಹೇಳತ್ತಿ
ಹಾಂ, ನೀ ಹೇಳಿದೆ ಹೇಳ್ತಾ ನಾವು.
ಏನಂತ ಹೇಳಿ? ದೇವರ ಇದ್ದ ಮಾತು ಖರೆ ಆದ್ರ ಅವನ ತಾಯಿ ತಂದೆ ಯಾರ?
ಹಾಂ,
ಮ ಒಂದು ವಿಷಯ ಕೇಳೇನೆ ನಿನಗೆ.
ಏನತ್ತ?
ಈ ಲಂಬೋದರ ಗಣಪತಿ ಏನ ತಂದೆ ಮಗನೋ ಏನ ತಾಯಿ ಮಗನೋ?
ಹಾಂ, ಆ ತಾಯಿ ಮಗ ಅನ್ನೋದು ಗೊತ್ತೈತಿ, ಬಿಟ್ಟು ಹೋದದನಲ್ಲಿ.
ಹಂಗೆ ಮಾಡಬಾರ್ದು ನೋಡ್ದಾಗದ.
ಹಾಂ ಹಾಂ,
ಎಲ್ಲ ಹೆಂಗೆ ವಿಷಯ ಬಿಡುಗಡೆ ಮಾಡ್ಕೋತ ಬಂದೆಲ್ಲ, ಇದನ್ನು ಮಾಡ್ಬೇಕಾಗಿತ್ತಲ್ಲ ಹೆಂಗೆ?
ಹಂಗೆ ನಡೆಯಂಗಿಲ್ಲ ಅದ,
ಅದು ವಿಷಯ ಬಿಡುಗಡೆ ಮಾಡಿದ್ರ ಮಾತು ಬೀಳ್ತೈತಿ ಅಂತ ಹೇಳಿ ಬಿಟ್ಟು ಕೊಟ್ಟು ಹೋಗ್ಯಾನ್ರಿ ಅದನ್ನ.
ಅದು ಖರೆ ಐತ್ಲ.
ವಿಷಯ ಹೇಳಿದ್ರ ಮಾತು ಬೀಳ್ತೈತಿ.
ಹಾಂ ಹಾಂ
ಹಂಗ ಇರ್ಲಿ ಹೇಳತ್ತೇನ್ರಿ. ಡಪ್ಪು ಬಾರಿಸಿಡಿದ್ರ ಅದೇನು ಮನ್ಯಾಗ ರೊಟ್ಟಿ ಮಾಡಿದಂಗ ಅನ್ನತ್ತ.
ಹಾಂ ಹಾಂ
ಬರೇ ಡಪ್ಪು ಬಾರಿಸ್ಯಾಡ್ಲಕ್ಕನ ಎಲ್ಲೆಲ್ಲೋ ಎಂತೆಂಥವು ಅವಾರ್ಡ್ ತೊಗೊಂಡ್ಬಿಟ್ಟನ್ನೆ. ಬರೇ ಡಪ್ಪು ಬಾರಿಸ್ಯಾಡಿದ ಸೌಂಡಕ್ಕೆ ಕಿವ ಬಂದಾನ್ರಿ.
ಹಾಂ ಹಾಂ
ನಿನ್ನೆ ಹುಟ್ಟಿಂದ ಕಣ್ಣು ತೆರೆದ ನಾ ಡಪ್ಪು ಭಾಳ ನೀಟ್ಲಿ ಬಡಿತನತ್ತ. ಇವ್ ಇವನ ಇವನ ಡಪ್ಪು ಬೇರೆ ಹೆಂಗ್ರಿ?
ಇವನ್ ಡಬ್ಬ ಬೇರೆ ಐತಿ, ಇವನ ಗತ್ತ ಬೇರೆ ಐತಿ.
ಹೆಂಗಪ್ಪ
ಟಂಕ ಟಂಕ ನಕ ಟಂಕ ಟಂಕ ನಕ ಅದೊಂದು ಗತ್ತ ಬೇರೆ ಅದು.
ಸತ್ತವ್ರ ಮುಂದೆ ಹಲಿಗೆ ಬಾರಿಸಿದಂಗ ನಡ್ಸ್ಯಾನ ನೋಡ್ರಿ ಮೌಲಾಕಕ್ಕ. ನಡಿ ಬಾಡಿ ಹಿಡದ ಪದ ಹಾಡೋದ ನಿನಗ ಯಾವ ಕೊಟ್ಟಾನ ಉಪ, ನಿನಗ ಯಾವ ಕೊಟ್ಟಾನ ಉಪದೇಶ.
ಏ ಕೇಳಿದವ್ರ ನಿನ್ನ ಹಾಡಿಗೆ ಅಂತಾರು ದಾಸರಕ್ಕಿಂತ ಮೌಲಕಕ್ಕ ದಾಸರಕ್ಕಿಂತ ಹಾಡುದು ಅಲ್ಲಪ್ಪ ನಿನ್ನ ಕೆಲಸ, ಹಾಡುದ ಬಿಟ್ಟ
ಮಾಡೋದು ಲೇಸ
ಹಾಡೋದ ಬಿಟ್ಟ ಹಮಾಲಿ ಮಾಡೋದು ಲೇಸ. ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ,
ಎಟ್ಟ ನಡೆಸಿದು ಬ್ಯಾಸ,
ನಮ್ಮ ಮುಂದ ಎಟ್ಟ ನಡೆಸಿದ ಮೌಲಕಕ್ಕ ಎಟ್ಟ ನಡೆಸಿದ.
ಬ್ಯಾಸ ಬ್ಯಾಸ.
ಏ ಹಾಸಿಗೆ ಕಾಣಲದೆ ಅಡಿವ್ಯಾಗ ಬೀಳಾವ,
ಎಟ್ಟ ನಡೆಸಿದು ಬ್ಯಾಸ
ಬಂದ ಇಲ್ಲಿ ಎಟ್ಟ ನಡೆಸಿದ.
ಬ್ಯಾಸ.
ಏನ್ ಹೇಳನಪ್ಪ ಸಖಿ ಒಳಗ? ಎರ್ಕೊಂಡವ್ರ ಬುಡಕ ಡೊಗ್ಗಿದ್ರ ಜಳಕಲ್ಲ, ಹರಕ ಮುರಕ ಮ್ಯಾಳಿನ ತಳಕಲ್ಲ.
ಜಳಕಾಲತ್ತದ. ಹಾ ಹಾ ಅರೆ ಐತ್ಲ.
ಹಾ ಅಲ್ಲ, ಎರ್ಕೊಂಡವ್ರ ಬಡ್ಡ್ಯಾಗ ಡೊಗ್ಗವ್ರ ಯಾರ?
ಯಾರ?
ನೀ ಬಾಳ ಜಾಗನ್ಯಾಗ ಡೊಗ್ಯದಿ ಮೌಲಕಕ್ಕ, ಅನಬ್ಯಾಡ ಅಂದ ಅನಸ್ಕೋಬೇಡ.
ಹೆಂಗ?
ಗುಳ್ಳವ್ ಜಳಕ ಮಾಡಾಗಿ ಮೌಲಕಕ್ಕನಂತ ಜೋಕುಮಾರಂದ ಏನು ದಗದಿತ್ರಿ ಬಚ್ಚಲ ಸಂದ್ರ್ಯಾಗ?
ಡೊಗ್ಗುದು.
ಆಕಿ ಜಳಕ ಮಾಡಲ್ ನೀನ ಹೋಗಿ ಡೊಗ್ಯದಿಲ್ಲ, ಹಚ್ಚದೇನ ಎಂಟರದಾರನೇ ಗೀಚಿ ಗೀಚಿ ಗಿಲಿ ಗಿಲಿಯಾಗಿ ಹೋದಿತ್ತು ಹೊತ್ತೊಂಡು ಬಿಡದ.
ಹಾ ಹಾ ಮಾಡಿಬಿಡು ಹೋಗ್ಲಿ ಆ ಕಡೆ.
ಸೋಮಪ್ಪ ಏನೋ ದೊಡ್ಡವದಿ, ಹಿರಿಯ ಮನುಷ್ಯ ಅದಿ, ಮಾತಾಡಬಾರ್ದು, ಆರಿಸಿ ಆರಿಸಿ ಉಣಬೇಕತ್ ನಾವ್ ಅಂತೀವ.
ಹಾ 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 ಅವನು ಬೇರೆ ಐತೆ ಹೇಳ.
ಅವನ ಲೆಕ್ಕ ಬೇರೆ ಐತ್ರಿ. ಹೆಂಗ್ರಿ?
ನಿನ್ನ ಸೀರೆಗೆ ಹೋದ್ ಬೆಂಕಿ ಹಚ್ಚತ್ತ ನಾವು. ಸೀರೆ.
ಸೀರೆಗೆ ನೀ ಬೆಂಕಿ ಹಚ್ಬೇಕತಿ ಕರೆ, ಸೀರೆ ಬೆಂಕಿ ಹೆಚ್ಚಿಕೆಸಿಂದ ಹೋಗಾವ ಯಾವಲ್ಲಿದಿ?
ಹಾ ಎಲ್ಲಿ?
ಏಳು ಪದರ ಸೀರೆ ಐತಿ ಅನ್ನಂಟ್ಲೆ ಜೀವಾತ್ಮನು ಅಂತ ನಾಯಿ ಬಂದ ಒಳಗ ಡೊಗ್ಗಿ ಸಲಾಮ್ ಹೊಡೆದದ.
ಹೌದು,
ಮ ಸೀರೆನ ಇರ್ಲಿಕ್ಕ ಇರ್ತಿದ್ಯಾವಲ್ಲಿ?
ಜಾಗ ಬೇಕಲ್ಲ.
ನೀ ಯಾವ ಸೀರೆ ಗಂಟು ಬಿದ್ದದಿ ಓ ಮೌಲಕಕ್ಕ?
ಯಾವ ಸೀರೆ?
ನೋಡ್ಯಾನ್ರಲ್ಲ ಕಮ್ಮನ ಪಡಿಕಿ ದೋನ್ಶೆ ರೂಪಾಯಿ ಸೀರೆ, ಈ ಸೀರೆ ಗಂಟು ಬಿದ್ದಾನ್ರಿ ಅವ.
ಈ ಸೀರೆ ಅಲ್ಲ.
ಬಹುಶಃ ಸೀಸನ್ದಾಗ ಮನಿ ಸೀರೆ ಹೋಗ್ಲಕ್ಕ ಸಡು ಆದಂಗೆ ಕಾಣಂಗಿಲ್ಲ. ಇಲ್ಲಿ ಹಿರೂರು ಊರಾಗ ಬಂದು ನಮಗ್ ಗಂಟು ಬಿದ್ದಾನ್ರಿ.
ಹಾ
ನಿನ್ನ ಸೀರೆಗೆ ಹೋದ ಬೆಂಕಿ ಹಚ್ಚು, ಸೀರೆಗೆ ಬೆಂಕಿ ಹಚ್ಚುದಟ್ಟ ಸಹಜ ತಿಳಿಲಕ್ಕ ಹೋಗಬೇಡ.
ಹಾ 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 ಹಾ
ಅಂಡಜ ಇಪ್ಪತ್ತೊಂದು ಲಕ್ಷ, ಪಿಂಡಜ ಇಪ್ಪತ್ತೊಂದು ಲಕ್ಷ, ಜಲಜ ಇಪ್ಪತ್ತೊಂದು ಲಕ್ಷ, ಉದ್ಬೀಜ ಇಪ್ಪತ್ತೊಂದು ಲಕ್ಷ, ಎಂಬತ್ತ ನಾಲ್ಕು ಲಕ್ಷ ಜೀವರಾಶಿ ತಿರುಗಿ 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 ಮಾಡಿರುವಂಥ ಕರ್ಮ ಕಳ್ಕೋಬೇಕಾದ್ರೆ ಶರೀರ ಅನ್ನುವಂಥ ಸೀರೆ ಬೇಕ.
ಎಂಬತ್ತ ನಾಲ್ಕು ಲಕ್ಷ ಈ ಸೀರೆ ಹೌದು.
ಈ ಸೀರೆ ಬಿಟ್ರ ನಿನಗಾಲ ನಿಮ್ಮ ಮುತ್ಯಾಗ ಕಡ್ಯಾಕ ಜಾಗ ಇಲ್ಲ.
ಇಲ್ಲ ಇಲ್ಲ.
ಈ ಸೀರೆ ಬಿಟ್ರ ಜೀವಾತ್ಮಕ ಜಾಗ ಇಲ್ಲ.
ಹಾ ಹಾ.
ಇವತ್ತು ನನ್ನ ಬಿಟ್ರೆ ಹಿರೂರು ಊರಾಗ ನಮ್ಮ ಮೌಲ ಕಾಕಾಗ ಜಾಗ ಇಲ್ಲ.
ಇಲ್ಲ ಇಲ್ಲ.
ಹಚ್ಚಾನ್ರಿ ಏನಂತ ಹೇಳಿ ಮಾಲಕ ನಾಯಿ ಸಾಕ್ತಾನತ್ರಿ.
ಹಾ ಹಾ. ಹಾ ಹಾ.
ಮಾಲಕ ನಾಯಿ ಸಾಕ್ತಾನು, ನಾಯಿ ಕೊಳ್ಳಾಗ ಬೆಲ್ಟ್ ಹಾಕ್ತಾನತ್ರಿ ಅವ.
ಹಾ, ನಾಯಿ ಕೊಳಗ ಪಟ್ಟ ಕಟ್ತಾನ.
ಆ ನಾಯಿ ಕೊಳ್ಳಾಗ ಪಟ್ಟ ಕಟ್ತಾನ ಖರೆ, ನಾಯಿ ಮನುಷ್ಯಾಗ ಪಟ್ಟ ಕಟ್ತ ತಿನ್ನತ್ ಕೇಳ್ತಾನವ.
ಇಲ್ಲ ಇಲ್ಲ.
ಅಂದ್ರ ಅವನ್ ಲೆಕ್ಕ ಹೆಂಗ, ನಾ ಕೊಳ್ಳಾಗ ನಿನಗ ತಾಳಿ ಕಟ್ತಾನಂಟ್ಲೆ ನೀವೊಂದು ಬೋರ್ಡ್ ಇದ್ದು ಬಸ್ ಇದ್ದಂಗತ್ತ.
ಹಾ. ಹಾ ಹಾ.
ಮತ್ ಜರ್ ಕರ್ತನ ಕೊಳ್ಳಾಗ ತಾಳಿ ಕಟ್ಲಿಕ್ಕಂದ್ರ ಬೋರ್ಡ್ ಇಲ್ಲದ ಬಸ್ ಯಾರು ಬೇಕಾದವ್ರು ಹತ್ತಾರತ್ರಿ ಅದಕ್ಕೆ.
ಏ ಬೋರ್ಡ್ ಇರ್ಲಿಲ್ಲ ಅಂದ್ರೆ ಯಾರು ಹೊತ್ತಂಗ ಇಲ್ಲ.
ಬೋರ್ಡ್ ಇರ್ಲಿಕ್ಕಂದ್ರ ಆ ಬಸ್ಸಿಗೆ ಯಾರು ಕಾಲಿಡಂಗಿಲ್ಲ.
ಇದು ಎಲ್ಲಿ ಹೋಗಂಕ
ಆದ್ರೆ ಎಲ್ಲಿ ಹೋಗಿ ಹತ್ತತಿ ಅದ್ರ ಅಂತರಂಗಿಲ್ಲ.
ಎಲ್ಲಿ ಯಾವ್ಲಿ ಹೋಗಂಗ ಕಾಣಂಗಿಲ್ಲ ಇದತ್ತ ಹೇಳಿ
ಇದು ಎಲ್ಲಿ ಹೋಗಂಗ್ ಕಾಣಂಗಿಲ್ಲ, ಅದಕ್ಕೆ ಬೋರ್ಡ ಇಲ್ಲ, ಯಾವನು ಹತ್ತಂಗಿಲ್ಲ ಅದಕ್ಕೆ.
ಇವ ಬರೇ ಅದಕ್ಕೆ ಹತ್ತ ನೀವು. ಬೋರ್ಡ್ ಯಾವ್ದು ಇಲ್ಲ ನೋಡಿ ಅದಕ್ಕೆ ಹತ್ತ ನೀವು.
ಆ ಬೋರ್ಡ್ ಯಾವ ಇಲ್ಲದ್ರ ಅದಕ್ಕೆ ಹತ್ತಿ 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 ಹಿಂಗ್ ಉಬ್ಬಿ ಕೂತ ನೋಡ್ರಿ ಅವ.
ಹೆಣ ಉಬ್ಬಿದಂಗ
ಹೇಳತ್ತೇನ್ರಿ ಸುಮ್ಮನ, ನಾ ಅದಾತು ನಾ ಇದಾತು, ನಾ ತಾಳಿ ಕಟ್ಟಿನಿ, ನಾ ಮೇಟಿ ಹಚ್ಚಿನಿ.
ಹಾ. ಹಾ.
ತಾಳಿ ಕಟ್ಟಿದೆಪ್ಪ ಮ ಇಸ್ಲಾಂ ಧರ್ಮದಾಗ ನಿನ್ನ ಅದು ನೀನು ಅವನದಿ, ಮ ನೀನ ತಾಳಿ ಕಟ್ಟಬೇಕಾಗಿತ್ತಲ್ಲ ಒಳಗ, ಅಲ್ಲಿ ಯಾಕೆ ನೀ ತಾಳಿ ಕಟ್ಟಂಗಿಲ್ಲ?
ಹಾ ಹಾ. ಯಾಕ
ಎಲ್ಲಿ ಬೇಕಾದ್ರೆ ತಾಳಿ ಕಟ್ಟಿ ಮೇಟಿಗೆ ಹಚ್ಚೇನಿ ಅಂದಿ, ನಾಯಿ ಕೊಳ್ಳಾಗ ಪಟ್ಟ ಹಾಕೇನಿ ಅಂದಿ, ಮತ್ತ ಅಲ್ಲಿ ಪಟ್ಟ ಹಾಕಬೇಕಾಗಿತ್ತು.
ಹಚ್ಚಲ್ಲ? ಹಾ. ಅಲ್ಲಿ ಅಲ್ಲಿ ಹೊರಗಿರ್ತಾನ ನೀವು.
ಅಲ್ಲಿ ತಗದ್ ಬೇರೆ ಐತ್ರಿ.
ಹಾ.
ಅದು ಹೆಂಗ, ಹೊಸ್ತಲ್ ಒಳಗನ್ನ ಹೊಸ್ತಲ್ ಹೊರಗೆ ಇವ ನಡಬಾರಕ್ಕೊಂದು ಬಿಳಿ ಪರಜಿ, ನನ್ನ ಮಾರಿ ಇದಕ್ಕೆ ಬೇಡ, ಇದರ ಮಾರಿ ನನಗ ಬೇಡ.
ಹಂಗ. ಹಾ. ಇವ ಫರ್ಜಿ. ಹಾ.
ಇವ ಹೆಂಗ್ ಕೂತ ನೋಡು ಮನ್ಯಾಗ ಮುತ್ಯ ಸತ್ತಂಗ.
ಅವ ಅವನ್ ಯಾನಿಲ್ಲ ಪರಾಣಿ ಸುಮ್ಮದ ನಾವು.
ಇವ್ ಭಾಳ ಜವಳು ಕೊಡ್ತಾನ ಅವಂಗ.
ಹಾ ಹಾ.
ಅದಕ್ಕ ಅದು ಹೆಂಗ,
ಹಾ. ಹೆಂಗ
ಒಳಗೆ ಹಿರಿಯರು ಒಂದು ಮಾತು ಕೇಳ್ತಾರ, ಅಮ್ಮ ತುಜೆ ಕಬೂಲ್ ಹೇಕೆಗೆ ಬಾಪು ಮುಜೆ ಕಬೂಲೆ ಅಂದಾಗ ಬಾರ ತೇರ ಕಬೂಲ್, ಪೀಚೆ ಸರ್ಕೋ ಪಡ್ದ ಲೇಕೆ ತೇರ ಘರ್ಕೋ.
ಏನಂತ? ಹಾ. ಇಲ್ಲಿಕ್ಕಂದ್ರ ಹಾ ಮುಂದಿಂದ ಬೇಡ.
ಕೇಳಲೆ ಸಣ್ಣ ಬಡ್ಕೋ ಅಲ್ಲ, ಕಟ್ಟಬೇಕಲ್ಲಿ ತಾಳಿ ಒಳಗೆ ಹೋಗಿ ನಿನ್ನ ಕೈಯಾರೆ ಹೆಣ್ಮಕ್ಳ ಕಟ್ಟುತ್ತಾರಲ್ಲಿ ಒಳಗೆ ಹೋಗಿ.
ಹಾ ಹಾ. ಇಲ್ಲ. ಹಾ ಹಾ.
ಅಲ್ಲಿ ಒಂದು ಮಾತು ಹೇಳ್ತಾರಿಪ್ಪ, ಮಾಕಿ ಕದಮೋಕೆ ನೀಚೆ ಜನ್ನತ್ ಹೇ, ಮಾಕಿ ಪಾವ್ಕೆ ನೀಚೆ ಜನ್ನತ್ ಅಂದಾರೆ, ಬಾಪ್ ಕಿ ಪಾವ್ಕೆ ನೀಚೆ ಜನ್ನತ್ ಅಂದಿಲ್ಲ.
ಏನ? ಹಾ. ಹಾ. ಅಂದಿಲ್ಲ.
ಮೌಲಕಕ ನೀನು ಮೇರೆ ಅಮ್ಮ ಕಿ ಪಾವ್ಕೆ ನೀಚೆ ಆತ ದೇಕ, ತೇರೆ ಬಾಪ್ ಕೆ ನೀಚೆ ನೈ ಮೈ ನೈ ಜಾತಾ.
ಹಾ. ಹಾ ಹಾ. ಹಾ.
ನಿಮ್ ನೀ ಬರ್ತಿ ನಮ್ಮವನ ಕಾಲ ತೆಳಗ, ನಾ ಬರಂಗಿಲ್ಲ ನಿಮ್ಮ ಅಪ್ಪನ ಪಾದ ತೆಳಗ.
ಹಾ. ಇಲ್ಲ ಇಲ್ಲ.
ಸ್ವರ್ಗನ ಐತಿ ಅಂತ ಹೇಳ್ಯಾರ ಯಾರ ತೆಳಗ? ತಾಯಿ ಪಾದ ಕೆಳಗ.
ಹೌದ್ಲಾ?
ಅವಂಗ ಹೆಂಗಾಗ್ಯದ ಗೊತ್ತೇನ್ರಿ?
ಹಾ.
ಹಾದಿ ದಂಡಿಗೆ ಒಬ್ಬ ಕೂತ್ಕೊಂಡು ಹೊರ ಕಡೆ ಕೂತಿದ್ದತ್ತ ನಮ್ಮ ಮೌಲ ಕಾಕನಂತವ.
ಮೌಲಾ ಕಾಕನಂತವ ಅಲ್ಲ, ಮೌಲಾನ.
ಮೌಲ ಕಾಕನ ಹೊರ ಕಡೆ ಕೂತಿದ್ದತ್ತ,
ಹಾ
ಮ್ಯಾಲ ಕಡ್ಲಿ ಕಾಳು ತಿತ್ತಿದ್ದತ್ತ, ತೆಳಗ ಹಾಕತ್ತಿದ್ದತ್ತ.
ಹಾ
ಮತ್ ನಮ್ಮ ದೇವೇಂದ್ರನಂತ ಅಣ್ಣಗಳು ಹಾದು ನಡೆದಿದ್ರಿ ಅದ ಹಾದ್ಯಾಗ.
ಹಾ ನೋಡ್ರ ಅವ್ರು ಬೇದ್ರು.
ಇವ್ರು ನೋಡ್ರು, ಏ ಮೌಲ ಒಂದು ತಿನ್ನೋದ್ರೆ ಮಾಡು, ಒಂದು ಹಾಕೋದ್ರೆ ಮಾಡು, ಹಿಂಗ್ಯಾಕೋ ಎರಡು ಒಮ್ಮೆ ಮಾಡ್ಲಕತ್ತೀವಿ.
ಹಾ ಹಾ ಏನಂದ?
ಅವ ಇವೇನ್ ಅನ್ಬೇಕ್ರಿ? ಏ ಮ್ಯಾಲ ಕಾಳು ಹಾಕಂಡೆ ತೆಳಗ ಹಿಟ್ಟು ಬೀಳುದರ್ಲಿ ಅಂದಿವ.
ಹಾ, ಮ್ಯಾಲ ಕಾಳು ಹಾಕಲಾತ ಅನ್ನೋದು ಬಡ್ಯಾಗ ಹಿಟ್ಟು ಬೀಳುದ ಅದ.
ನಮ್ಮ ದೇವೇಂದ್ರನ ಮೊದ್ಲ ಭಜನ ಮಾಡಿದವ ಎಲ್ಲ ಭಾಳ ಶಾನೆ ಅದ ನಿತ್ತವನಲ್ಲಿ.
ಏನಂದ?
ಅವ ಅಂದ್ರು ಅವರು, ಮೌಲ ಯಾಕೋ ಹಿಟ್ಟು ಬೀಳಕತ್ತೈತಿ, ಖರೆ ದಮ ದಮ ಬೀಳೈತಿ, ನೇಮಿ ತಿರು ಹಾಕತಮ್ಮ ಸಣ್ಣ ಬೀಳುತ್ತಕ್ಕ ಅದನಂದ್ರ ಅವ್ರು.
ಹಾ ದಮ್ ಬೀಳತೈತಿ, ಇನ್ನೇಮ್ ತಿರುಗಿ ಹಾಕದನ್ನ ಸಣ್ಣ ಬೀಳ್ತೈತೆ ನೋಡು.
ಹಂಗ ತಿರಿ ತಿರಿ ಹಾಕೋದ್ರಿ.
ಸಣ್ಣ ಬೀಳುತಕ ಬೆಳ್ತಾನ.
ಹಾ, ಸೀರಿಗೆ ಬೆಂಕಿ ಹಚ್ಚಿ ಎಲ್ಲಿ ಹೋಗಬೇಕತ್ತೀಯೋ ನನ್ನ ತಂಗಳು ತುಕುಡಿ, ಎಲ್ಲಿ ಹೋಗಬೇಕತ್ತಿ?
ಎಲ್ಲಿ ಹೋಗುದು? ಇಲ್ಲೇ ಮತ್ತೆ ಬರುದ.
ಈ ಸೀರಿಗೆನ ನಾಲ್ಕು ಮಂದಿನ ಕರ್ಕೊಂಡು ಬಂದದಿ ಹುಡುಕ್ಯಾಡ್ಕೋತ.
ಹಾ ಹಾ.
ಅಕ್ಕ್ಯಾ ನಿನಗ ಫೋನ್ ಹಚ್ಚಿಲ್ಲ, ತಾಳಿ ಕಟ್ಟು ಬಾ ಅಂತ ಹೇಳಿ ಅಕ್ಕ್ಯಾ ನಿನಗ ಫೋನ್ ಹಚ್ಚಿಲ್ಲ, ಟಪಾಲ್ ಹಾಕಿಲ್ಲ, ಕೈಕಾಲು ವರ್ಷಾಡಿ ಮನ್ಯಾಗ ಕೂತ್ ಹತ್ತಿಲ್ಲ, ಗಾಂಡ ಬೇಕಂತ ಹೇಳಿ ಖರೆ ನೀ ಹಂಗಿಲ್ಲ ನೋಡ.
ಇಲ್ಲ ಇಲ್ಲ. ಹಾ. ಗಾಂಡ ಬೇಕತ್ತ. ಹಾ
ಅದು ಉಪ್ಪು ಉಂಡು ಶರೀರ ಗಪ್ಪು ಕುಂಡ್ರ ಗುಡಂಗಿಲ್ರಿ, ಒಳಗೆ ಗುಲ್ಗುಚ್ಚಿ ಮಾಡಕ್ ಚಾಲೂ ಮಾಡ್ತತಿ ಅದು.
ಎಂತಿಂತವ್ರಿಗೆ ಗುಲ್ಗುಚ್ಚಿ ಮಾಡೈತಿ.
ಎಂತಿಂತವ್ರಿಗೆ ಗುಲ್ಗುಚ್ಚಿ ಮಾಡೈತೀನಿ ಇವಂಗ ಬಿಡ್ತತಿ ಇದು.
ಹಾ ಹಾ ಹಾ.
ಹಂಗ ಇಪ್ಪತ್ತೊಂದು ವರ್ಷ ಪ್ರಾಯಕ್ಕೆ ಬತ್ತಂದ್ರ ಮುಗಿದು ಹೋತ್ರಿ.
ಹಾ. ಖರೆ ಐತ್ಲ.
ಅದು ಮಂದಿ ಮನಿ ಹನಿಕೆ ಹಾಕಲಕ್ ಚಾಲೂನ ಮಾಡ್ತತಿ ಅದು.
ಹಾ.
ಸುಮ್ಮ ಕುಂಡ್ರ ಗುಡಂಗಿಲ್ಲ ಅದು. ಅವಾಗ ಅವಾಗ ತಾಯಿ ತಂದೆ ವಿಚಾರ ಮಾಡ್ತಾರ, ಮಗ ರೇ ಪಕ್ಕ ಪ್ರಾಯಕ್ಕೆ ಬಂದ ಕೂತ ಮೌಲಕಕ್ಕ ಬಿಟ್ರ ಮಂದಿ ಬೇಲಿ ಜಿಗದ ಮಂದಿ ಹೊಲ ಮೇದ ಮಗ ಕಾಗಾಳಿ ತರ್ತಾನ ತಿಳಿದ.
ಹಾ ಹಾ ಹಾ. ಹಾ.
ಮಂದಿ ಹೊಲ ಅಂದ್ರೆ ತಿಳಿದಿರ್ಬೇಕ್ರಲ್ಲ, ಏ ಅದು ಹೇಳಕ್ ಹತ್ತಂಗಿಲ್ರಿ ಒಟ್ಟ. ಈಗ ಕಂಪ್ಯೂಟರ್ಗೆ ಅದರಿ ಇದು. ಹಂಗ ಮಗ ಎಲ್ರಿ ಕಾಗಾಳಿ ತಂದಗಿಂದಾನ ತಿಳ್ಕೊಂಡ ಹೋಗಿ ಹುಡುಕ್ಯಾಡ್ಕೊಂಡ ತಂದ ಕಿಸಿಂದ ನನ್ನಂಥದೊಂದು ಗೊಂಬಿ ನಿನಗ ಗಂಟು ಹಾಕಬೇಕಾಗ್ಯದ.
ಹಾ. ಹಾ ಹಾ ಯಾಕ?
ಯಾಕ ದೊಡ್ಡ ಮಿದ್ದಿ ಮತ್ತೊಂದು ಮಾತು ಹೇಳನ್ರಿ, ಹತ್ತು ಲಗ್ನ ಆಗ್ಲಕ್ಕ ಅವ್ನ್ ಪರ್ಮಿಷನ್ ಅದತ್ರಿ.
ಏ ಸೋಳ ಸಾವಿರ ಮಾಡ್ಕೊಂಡಾರತ್ತ.
ಸೋಳ ಸಾವಿರ ಕೃಷ್ಣ, ಯಾವ ಕೃಷ್ಣ ಪರಮಾತ್ಮ ಸೋಳ ಸಾವಿರ ಹೆಂಡ್ರನ ಆಳ್ಯಾನು, ನಾ ಹತ್ತು ಮಾಡ್ಕೋತನು ಅಂದವ.
ಇವನು ಹತ್ತು ಮಾಡ್ಕೋತಾನತ್ತ. ಹಾ
ಇರ್ಲಿ, ಹತ್ತು ಮಾಡ್ಕೋತಿ ಮಾಡ್ಕೋಲಕ್ಕ ಬರೇ ಒಂದ ಒಂದು ಮಾತನ್ನಿ ಅಂದ್ರ ಸತ್ತ ಬೀಳ್ತೀನಿ ಇದ್ರೊಳಗ.
ಅನ್ಬೇಡ.
ನಾವು ಅನ್ನಂಗಿಲ್ಲ ಅಂತೀವಂದ್ರ ಸತ್ತ ಹೋಗ್ತೀವಿ ಮೌಲಕಕ್ಕ.
ಹಾ ಹಾ.
ಮಾನುಳ ಮನುಷ್ಯಾಗ ಮಾತಿನ ಪೆಟ್ಟ ಕತ್ತಿಗೆ ಲತ್ತಿ ಪೆಟ್ಟ ಅಂತ ಹೇಳ್ಯಾರ ಜ್ಞಾನಿಗಳ.
ಖರೆ ಐತ್ಲ.
ಜ್ಞಾನಿ ಜ್ಞಾನಿ ಮಿಲೆತೋ ದೋ ಬಾತ, ಗದ್ದೆಕೋ ಗದ್ದ ಮಿಲೆತೋ ದೋ ಲಾತ.
ಹಾ ಹಾ
ಇವತ್ತು ಗದ್ದದ ಕುಸ್ತಿ ಮಾಡ್ಲಕ್ ಹೋಗ್ಬೇಡ, ಜ್ಞಾನಿ ಕುಸ್ತಿ ಮಾಡು.
ಮಾಡ್ತಾನ ಮಾಡ್ತಾನ.
ಹತ್ತು ಮಂದಿನ ಆಳ್ತನಂತ ಹೇಳಿದಿ, ಜರ್ ಕರ್ತ ಸುಮ್ಮೊಂದು ಸಣ್ಣ ಮಾತ್ರಿ.
ಹಾ ಹಾ
ಹತ್ತು ಮಂದಿನ ಆಳ್ತಿ ಹೆಣ್ಮಕ್ಳನ್ನ ಲಗ್ನ ಮಾಡ್ಕೋತನ, ಹತ್ತು ಮಾಡ್ಕೊಲಕ್ ನನಗ ಅಲಾವದ ಹತ್ತು ಆಳ್ತನಂದಿ.
ಹಾ
ಏನೋ ಒಂದ್ ವೇಳೆ ಹತ್ತು ಮಂದಿ ಹೆಂಡ್ರೆಲ್ಲ ಕೂಡಿ ಒಮ್ಮೆ ಗಂಟು ಬಿದ್ರೆ ಅಂದ್ರೆ ನಿಂತು ಹೊಯ್ಕೋಬೇಕತ್ತಿ ಮಾರಿ ಮಾಡೆ ಕಡಿ.
ಹಾ ಈ ದಗದ ಬೀದಿ ಐತಿ ಅದ.
ಇಲ್ರಿ, ನಮ್ಮ ಹಂಗದವ್ರಿ. ನಾವು ಹೈಡ್ರ ಜೆ ಸಿ ಬಿ ಇದ್ದಂಗ ತಳ ಹಿಡ್ದ ತೆಗಿತೀವಿ ನಾವು. ಇಲ್ಲ, ಹತ್ತು ಲಗ್ನ ಮಾಡ್ಕೋ ಬ್ಯಾಡ ಅಂದಿಲ್ಲ.
ಹಾ.
ಹತ್ತು ಮಂದಿ ಕೂಡಿ ಎಲ್ಲ ಒಮ್ಮೆ ಡ್ಯೂಟಿಗೆ ನಿಂತಿರತ್ರ ಪಾವು ಕಿಲೋ ಎಣ್ಣೆ ಸಾಲುದಿಲ್ಲ, ಹೊಯ್ಕೋಲಾಕ ಕಡೆ ಮಾರಿ ಮಾಡಿ ನಿತ್ತು.
ಹಂಗ್ಯಾಂಗ ಹಂಗ ನಡೆಯಂಗಿಲ್ಲ. ಹಾ.
ನೀ ಹಚ್ಚಿರ್ಬೇಕು ಯಾರಿಗ್ರೆ ಮಾತಾಡಿದಂಗ ನನಗೆ ಮಾತಾಡ್ಲಾಕ.
ಹಾ.
ನಿನ್ನ ಮುತ್ಯಾದನ್ನೇ ಬರೇ ಮಾತಿನ್ಯಾಗ ನಿನ್ನ ಮಣ್ಣು ಕೊಡ್ಲಾಕ.
ಹಾ ಹಾ.
ಇದು ಹಂಗೆ ಹೆಂಗಾಗ್ಯದ ರೀ?
ಹಾ.
ಇದ್ಯಾನ್ ಬಿಡು, ಸಣ್ಣದೈತಿ.
ಏನಾಗಿ? ಹಾ ಹಾ.
ಇದ್ಯಾನ ಹೊತ್ತು ಹೊಂಡ ಕುಡದ ನೋಡ್ತನತ್ತ ನಾವು. ಇದು ಎಷ್ಟು ಸಣ್ಣದೈತ್ಲೆ ಅಟ್ಟ ಪಕ್ಕ ಲವಂಗ ಮೆಣಸಿನ್ಕಾಯಿನದ.
ಹಾ ಹಾ.
ಮುಟ್ಟು ಗುಡ್ದ ಚರಾರ ತಳ ಹಿಡ್ಕೊಂಡು ಬಿಡತಕ್ಕ ಬೆಂಕಿನ ನಡಿ.
ಹಾ ಹಾ. ನಡಿಲ್ಲ.